ನಮಸ್ಕಾರ ಸ್ನೇಹಿತರೆ, welcome back to our YouTube channel. ಸ್ನೇಹಿತರೆ, SBIಯಲ್ಲಿ ಕೆಲವೊಂದು ಕ್ಲರ್ಕ್ ಒಂದು ರಿಕ್ವೈರ್ಮೆಂಟ್ ಇದೆ, ಅಂದರೆ ನೇಮಕಾತಿಯನ್ನು ಕರೆದಿದ್ದಾರೆ. ಸೊ ಅದರ ಬಗ್ಗೆ ಸ್ವಲ್ಪ ಇವತ್ತಿನ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನಾವು ಮಾಹಿತಿಯನ್ನು ತೊಗೊಳ್ಳೋಣ. ಅಂತಂದರೆ ಈ ಏನೇನೆಲ್ಲ ಎಜುಕೇಷನ್ ಬೇಕು, ಅದೇ ರೀತಿ ಯಾವ ಥರ ಅಪ್ಲೈ ಮಾಡೋದು, ಎಷ್ಟು ಪೋಸ್ಟ್ ಇದೆ, ಎಲ್ಲಿ ಜಾಬ್ ಆಫರ್ ಇದೆ ಅನ್ನೋದನ್ನು ಕಂಪ್ಲೀಟ್ ಡೀಟೇಲಾಗಿ ನಾನು ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಇದು ನನ್ನ Website freejobinfo.co.in ಅಂತ ನಿಮಗೆ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ, ಹೋಗ್ಬಿಟ್ಟು ವಿಸಿಟ್ ಮಾಡ್ಬೋದು. ಸೊ ಅಲ್ಲಿ ನಾನು ಒಂದು ಪೋಸ್ಟ್ ಹಾಕಿದ್ದೀನಿ. ಸೊ ಅದೇ ರೀತಿಯಾಗಿ ನನ್ನ ವಾಟ್ಸಪ್ ಚಾನಲ್ ಆಗಿರ್ಬೋದು, ಟೆಲಿಗ್ರಾಮ್ ಗ್ರೂಪ್ ಆಗಿರ್ಬೋದು, ಜಾಯ್ನ್ ಆಗ್ಬೋದು. ಇಲ್ಲಿ ಅದೇ ರೀತಿಯ ಅಂದರೆ ಜಾಬ್ ರಿಲೇಟೆಡ್ ಎಲ್ಲ ಒಂದು ಅಪ್ಡೇಟ್ಸ್ ನಿಮಗೆ ಅಲ್ಲಿ ಸಿಗುತ್ತೆ. ಸೊ ನನ್ನ ವಾಟ್ಸಪ್ ಚಾನಲಲ್ಲಿ ನಿಮಗೆ almost private jobs, government jobs ಎಲ್ಲನೂ ನಿಮಗೆ ಸಿಗುತ್ತೆ, ಹೋಗ್ಬಿಟ್ಟು ಜಾಯಿನ್ ಆಗ್ಬೋದು. ಸೊ ಇಂಟ್ರೆಸ್ಟ್ ಇರೋರು, ಅಂದರೆ ಯಾವುದೇ ಕೆಲಸ ಹುಡುಕ್ತಾ ಇದ್ದೀರಾ ಅವರೆಲ್ಲ ಜಾಯಿನ್ ಆಗ್ಬೋದು. ಸೊ ಇಲ್ಲಿ ನೋಡ್ಬೋದು, SBI ಅಲ್ಲಿ ಒಂದು ಸ್ಟೇಟ್ ಬ್ಯಾಂಕ್ ಇಂಡಿಯಾದಲ್ಲಿ ಏನಂತಂದರೆ ಕ್ಲರ್ಕ್ ಪೋಸ್ಟ್ಗಳು ಓಪನ್ ಇದೆ. ಸೊ ಕ್ಲರ್ಕ್ ಪೋಸ್ಟ್ಗಳು ಓಪನ್ ಇರುತ್ತೆ. ಒಟ್ಟಾಗಿ ಎಷ್ಟು ಹುದ್ದೆಗಳಿದಾವಪ್ಪ ಅಂತಂದರೆ 50 ಹುದ್ದೆಗಳನ್ನು ಕರೆದಿದ್ದಾರೆ. ಸೊ ಹುದ್ದೆಗಳ ಹೆಸರು ಏನಂತಂದರೆ ಕ್ಲರ್ಕು. ಅದೇ ರೀತಿ ಹುದ್ದೆ ಇರುವ ಸ್ಥಳ ಎಲ್ಲಿ ಅಂತಂದರೆ ಚಂಡೀಗಢ. ಸೊ ಚಂಡೀಗಢಲ್ಲಿ ಈ ಒಂದು ಪೋಸ್ಟ್ ಓಪನ್ ಇದೆ, ಅಂದರೆ ಆ ಒಂದು ಚಂಡೀಗಢಲ್ಲಿ ಇದೆ. ಸೊ ವಯೋಮಿತಿ ಏನಿರಬೇಕಪ್ಪ ಅಂತಂದರೆ 20ರಿಂದ 28 ವರ್ಷ ಮಾತ್ರ ಅವನು ಕೇಳಿದ್ದಾನೆ. ಅದೇ ರೀತಿ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತೆ. ನೀವು ಒಂದು ಅಧಿಕೃತ ನೋಟಿಫಿಕೇಶನ್ ನೋಡಿದ್ರೆ ಅಂತಂದರೆ ನಿಮಗೆ ಗೊತ್ತಾಗುತ್ತೆ. ಸೊ ನೋಟಿಫಿಕೇಶನ್ ನಿಮಗೆ ಬೇಕಂದರೆ ನನ್ನ ಟೆಲಿಗ್ರಾಮ್ ಗ್ರೂಪ್ ಮತ್ತು ವಾಟ್ಸಪ್ ಚಾನಲಲ್ಲಿ ನಿಮಗೆ ಸಿಗುತ್ತೆ. ಅದೇ ರೀತಿ ಇವರ ಒಂದು ವೇತನ ಶ್ರೇಣಿ ಏನಿರುತ್ತೆ ಅಂತಂದರೆ 24,050 ರೂಪಾಯಿ ಸ್ಟಾರ್ಟಿಂಗಲ್ಲಿ ಇವರ ಒಂದು ವೇತನ ಶ್ರೇಣಿ ಇರುತ್ತೆ. ಸೊ ಅಪ್ಲಿಕೇಶನ್ ಹಾಕಬೇಕಂತಂದರೆ ಏನೇನೆಲ್ಲ ಅರ್ಜಿ ಶುಲ್ಕನ ಇಟ್ಟಿದ್ದಾರೆ ಅಂತಂದರೆ ಜನರಲ್ಗೆ 750 ಇಟ್ಟಿದ್ದಾರೆ. ಅದೇ ರೀತಿ OBC ಅವರಿಗೆ 750, SC ಮತ್ತು ST ಅವರಿಗೆ ಯಾವುದೇ ಥರದ ಅಪ್ಲಿಕೇಶನ್ ಫೀಸನ್ನು ಇಟ್ಟಿಲ್ಲ. ಸೊ ನೆಕ್ಸ್ಟು ಶೈಕ್ಷಣಿಕ ವಿದ್ಯಾರ್ಹತೆ. ಸೊ ಏನೇನೆಲ್ಲ ಓದಿರಬೇಕು ಅಂತಂದರೆ ಪದವಿಯನ್ನು ಕಂಪ್ಲೀಟ್ ಮಾಡಿ, ಅಂದರೆ ಡಿಗ್ರಿಯನ್ನು ಕಂಪ್ಲೀಟ್ ಮಾಡಿರಬೇಕು. ಸೊ ಈ ಒಂದು ಕ್ಲರ್ಕ್ ಹುದ್ದೆಗೆ ಅಪ್ಲಿಕೇಶನ್ ಹಾಕಬೇಕಂತಂದರೆ ಏನಾಗಿರಬೇಕು, ಡಿಗ್ರಿ ಕಂಪ್ಲೀಟ್ ಆಗಿರಬೇಕು. ನೆಕ್ಸ್ಟ್ ಅರ್ಜಿ ಸಲ್ಲಿಸುವ ವಿಧಾನ. ಸೊ ಅರ್ಜಿಯನ್ನು ನೀವು ಅವರ ಒಂದು ವೆಬ್ಸೈಟ್ ಮುಖಾಂತರ ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡ್ಬೋದು. ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ಇದೇ ಒಂದು ಪೋಸ್ಟಲ್ಲಿ ಕೂಡ ನಿಮಗೆ ಸಿಗುತ್ತೆ. ನನ್ನ ವೆಬ್ಸೈಟಲ್ಲಿ ಲಿಂಕ್, ನೋಟಿಫಿಕೇಷನ್ ಎಲ್ಲನೂ ನಿಮಗೆ ಕಂಪ್ಲೀಟ್ ಡೀಟೇಲ್ ಆಗಿ ಸಿಗುತ್ತೆ, ಹೋಗ್ಬಿಟ್ಟು ನೀವು ನೋಡ್ಬೋದು. ಸೊ ಅಪ್ಲಿಕೇಶನ್ ಹಾಕೋಕ್ಕೂ ಮುಂಚೆ ಇಲ್ಲಿ ಕೆಲವೊಂದು ನಾನು ಸ್ಟೆಪ್ಸ್ಗಳನ್ನು ಕೊಟ್ಟಿದ್ದೀನಿ. ಸೊ ಒಂದು 4 ಹಂತಗಳನ್ನು ಕೊಟ್ಟಿದ್ದೀನಿ, ಹೋಗ್ಬಿಟ್ಟು ಅದನ್ನು ಸ್ವಲ್ಪ ಓದಿ ಕರೆಕ್ಟಾಗಿ. ಯಾಕಂತಂದರೆ ಅಪ್ಲಿಕೇಶನ್ ಹಾಕೋಕ್ಕೂ ಮುಂಚೆ ನಾವು ಏನೇನೆಲ್ಲ ನೋಡಬೇಕು, ಏನೇನೆಲ್ಲ ಇರಬೇಕು ಅದೆಲ್ಲ ಕಂಪ್ಲೀಟ್ ಡೀಟೇಲ್ ಆಗಿ ನಾನು ಅದರಲ್ಲಿ ಕೊಟ್ಟಿದ್ದೀನಿ. ಸೊ ಹೋಗ್ಬಿಟ್ಟು ನೋಡ್ಬೋದು. ಸೊ ನೆಕ್ಸ್ಟು ಆಯ್ಕೆ ವಿಧಾನ ಯಾವ ಥರ ಮಾಡ್ತಾರೆ ಅಂತಂದರೆ ಪರೀಕ್ಷೆಗಳ ಮೂಲಕ, ಅಂತಂದರೆ ಪರೀಕ್ಷೆ ಮತ್ತು ಸಂದರ್ಶನಗಳ ಮೂಲಕ ಏನು ಮಾಡ್ತಾರಪ್ಪ ಅಂತಂದರೆ ಒಂದು ಆಯ್ಕೆಯನ್ನು ಮಾಡ್ತಾರೆ. ಸೊ ಅದೇ ರೀತಿ ಪ್ರಮುಖ ದಿನಾಂಕಗಳು ಯಾವ ಅಂತಂದರೆ ಅಪ್ಲಿಕೇಶನ್ ಯಾವಾಗ ಸ್ಟಾರ್ಟ್ ಆಗಿದೆ ಅಂದರೆ 7ನೇ ತಾರೀಕಿಂದ ಸ್ಟಾರ್ಟ್ ಆಗಿದೆ. ಲಾಸ್ಟ್ ಡೇಟ್ ಯಾವಾಗಪ್ಪ ಅಂತಂದರೆ 27/12 ಲಾಸ್ಟ್ ಡೇಟ್ ಆಗಿರುತ್ತೆ. ಸೊ 27ನೇ ತಾರೀಕು ಒಳಗಾಗಿ ನೀವು ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಬೇಕಾಗತ್ತೆ. ಸೊ ಪ್ರಮುಖ ಲಿಂಕ್ಗಳು ಇಲ್ಲಿದೆ, ನಿಮಗೆ ನೋಡ್ಬೋದು. ಆನ್ಲೈನ್ ಅರ್ಜಿ ಇಲ್ಲಿ ಕ್ಲಿಕ್ ಮಾಡಿ ಅಂತ ಇದೆ. ಸೊ ಅಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಅವರ Website ಓಪನ್ ಆಗುತ್ತೆ. ಅಲ್ಲಿ ನೀವು ಅಪ್ಲಿಕೇಶನ್ನ ಸಬ್ಮಿಟ್ ಮಾಡ್ಬೋದು. ಸೊ ಅಧಿಕೃತ ನೋಟಿಫಿಕೇಶನ್ ಬೇಕಂತಂದರೆ ಇಲ್ಲಿ ಕ್ಲಿಕ್ ಮಾಡಿ ಸೆಕೆಂಡು. ಅದೇ ರೀತಿ ಅವರ Website ಅಲ್ಲಿ ಕ್ಲಿಕ್ ಮಾಡಿ. ನೆಕ್ಸ್ಟು ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಚಾನಲ್ ನೀವು ಹೋಗಬೇಕಂತಂದರೆ ಇಲ್ಲಿ ಎರಡನ್ನು ಕ್ಲಿಕ್ ಮಾಡಿಕೊಂಡು ನೀವು ಜಾಯಿನ್ ಆಗ್ಬೋದು. ಸೊ ಇದು ಇವತ್ತಿನ ವಿಡಿಯೋ ಸ್ನೇಹಿತರೆ. SBIಯಲ್ಲಿ ಕ್ಲರ್ಕ್ ಒಂದು ಇದೆ. ಸೊ ಇದು ನಮ್ಮ ಕರ್ನಾಟಕದಲ್ಲಿ ಇಲ್ಲ, ಚಂಡೀಗಢದಲ್ಲಿದೆ. ಸೊ ಯಾರೆಲ್ಲ ಇಂಟ್ರೆಸ್ಟ್ ಇದೆ, ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಅಂತಲೇ ಹೇಳ್ಬೋದು ಇದು. ಸೊ ಚಂಡೀಗಢದಲ್ಲಿ ಹೋಗ್ಬಿಟ್ಟು ನೀವು ಇನ್ ಕೇಸ್ ಏನಾದರೂ ಕೆಲಸ ಮಾಡೋ ಇಂಟ್ರೆಸ್ಟ್ ಇತ್ತಪ್ಪ ಅಂತಂದರೆ ಈ ಒಂದು ಅಪ್ಲಿಕೇಶನ್ಗೆ ನೀವು ಏನಂತಂದರೆ ಅಪ್ಲಿಕೇಶನ್ಗೆ ಹಾಕ್ಬೋದು, ಅರ್ಜಿಯನ್ನು ಸಲ್ಲಿಸ್ಬೋದು. ಸೊ ಅದೇ ರೀತಿ ನಮ್ಮ ವೆಬ್ಸೈಟಿನ ಯಾರೆಲ್ಲ ವಿಸಿಟ್ ಮಾಡಿಲ್ಲ, ಹೋಗ್ಬಿಟ್ಟು ವಿಸಿಟ್ ಮಾಡಿ. ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ಸಿಗೋಣ ಮುಂದಿನ ವೀಡಿಯೋದಲ್ಲಿ ಅಂತ ಹೇಳ್ತಾ, thank you so much.